ಏಲೇ ತಿನ್ಬ್ಯಾಡ್ಲಿ ಹಾಪ್ ಸುಳ್ಳು ಮಗನ, ಬೋಡ್ಸಿ ಮಗನ, ಹಲಗಟ್ಟ ಹಲಗಟ್ಟ ಬೈತೀನಿ ನೀವ್ನ. ಇವತ್ತಿಂದಾನ ಇವತ್ತಿಂದಾನ
ನಾ ತಿಂದಿದ್ ಬಂದ್ ನೋಡಿ ಅನ್ನಿ.
ನಾನ್ ನೋಡಿ ನೋಡು, ಆ ಸಂತ್ಯಾಗ ಸಂದೀಪ, ನಾನು, ಸೌನ್ಯ ಮತ್ತ
ಎಲ್ ತಿಂದಾನ?
ಅದ ಪಾಪ ಕೇಳಂಬ ಕೇಳತ್ತಲ್ಲ.
ಡೊಂಗ್ಲೆ ಡೊಂಗ್ಲೆ ಮತ್ತ ಪಾಪ್ಯ.
ಹ್ಮ್
ಏಲೇ ತಿನ್ಬ್ಯಾಡ್ಲಿ ಹಾಪ್ ಸುಳ್ಳು ಮಗನ, ಬೋಡ್ಸಿ ಮಗನ, ಹಲಗಟ್ಟ ಹಲಗಟ್ಟ ಬೈತೀನಿ ನೀವ್ನ.
ಹ್ಮ್.
ಏನ್ ಇದು ಅದು ತಿನ್ಲ ತಳಿ ಬಾ ಚುಲ್ಕ.
ಪಾಪ ಕೇಳಂಬ ಪಾಪ ಕೇಳಂಬ.
ನಾನು
ನೀನು ಡ್ಯಾನ್ಸ್ಗೆ ಹೋಗು, ಎಲ್ಲಿಗಾರು ಹೋಗು, ನಮ್ಗೆ ಅದೆಲ್ಲ ಬೇಡ. ಒಟ್ನಲ್ಲಿ ನೀನು ಫೋನ್ ನೋಡೋದು, ಈ ಪ್ಯಾಂಟ್ಗಳನ್ನ ತುಂಡ ಮಾಡಿಸ್ಕೊಳ್ಳೋದು, ಅದನ್ನೆಲ್ಲ ಬಿಟ್ಬಿಟ್ಟು ನ್ಯಾಯವಾಗಿ ಬುದ್ಧಿ ಕಲಿ. ನೋಡಿ, ಈ ಪಾಟಿ ಚಿಕ್ಕ ಕೈಲಿ ಬುದ್ಧಿ ಹೊಳಸ್ಕತೆ ಅಂದ್ರೆ ನೀ ಏನ್ ಈ ಪಾಟಿ ಪಾಪನ
ಏ ನೀನು ಮಾನ ಮರ್ಯಾದೆ ಇಲ್ಲ ಬಿಡ ನಿಂಗ. ಈ ಪಾಟಿ ಚಿಕ್ಕ ಐಕುಳ್ ಕೈಲಿ ಈ ತರ ಬಯಸ್ಕತಿ ನಿಂಗ್ ನಿಂಗೆನ ಹುಚ್ಚಿದ್ ಈ ತರ ಈ ತರ ಚಿಕ್ಕ ಐಕುಳ್ ಬಯಸ್ಕತ್ತಿದ್ಯಲ್ಲ ನಿಂಗ.
ನಮ್ಗ ಹೆಂಗ್ ಹತ್ತುತ್ತ ಕ್ಯಾಣ ಹಂಗ ಹತ್ತುತ್ತ.
ಬಯಸ್ಬಿಡ್ತೀನಿ.
ಇರೋ ಬರ ಕ್ಯಾಣನೆಲ್ಲ ಬಿಟ್ಟು ಬಿಟ್ಟು ಆತಾಗ ನ್ಯಾಯವಾಗಿ ಬುದ್ಧಿ ಪ್ಯಾಂಟ್ನ ಉಳಿಸ್ಕೊಳ್ಳಿ ಅಂತ ಹೇಳು ನೀನು, ಆಯ್ತಾ? ಹೇಳ್ಬೇಕಾಗಿರೋದು ನಾವಲ್ಲ. ಈ ಪಾಟಿ ಚಿಕ್ಕ ಐಕ್ಲಾಗಿ ನಾವು ಎಷ್ಟೊಂದು ಮಾತಾಡ್ದವು, ಹಂಗಲ್ವಾ? ನೀವು ದೊಡ್ಡವ್ರಂಗ್ ಮಾತಾಡೋದು.
ನೋಡಕ್ಕಾಗಲ್ವಾ?
ವಿಡಿಯೋ ಮಾಡ್ಕೊತಾ ಅಲ್ವಾ ಮಾತಾಡೋದ್ನಲ್ಲವೇ? ಇನ್ನೇನ ವಿಡಿಯೋ ಮಾಡೋದು, ಇಲ್ಲಾಂದ್ರೆ ಸುಮ್ನ ಫಿಲಮ್ ನೋಡೋದು.
ಅದೇ ಕೆಲಸ ಆಗೋಯ್ತು.
ಹನ್ನೆರಡು ಗಂಟೆ ಗಂಟು ಫೋನು ಫೋನ್ ಇನ್ನೊಂದ್ಸತಿ ಏನಾದ್ರು ಫೋನ್ ನೋಡ್ಬಿಟ್ರೆ ನಿನ್ನ ಫೋನ್ ಚಚ್ಚಾಗ್ಲೇ ಹುಡ್ದಾಕಡ.
ವಿಡಿಯೋ ವಿಡಿಯೋ ಆಡ್ತಾನ.
ಅವ್ರ ಪ್ಯಾಂಟು ಅವ್ರ ಇಷ್ಟ ಬಿಡ, ನಮ್ಗೆ ಯಾಕೆ.
ಹಾ.